ಕಾಂಗ್ರೆಸ್ ಅಲ್ಲಿ ಗುಂಪುಗಾರಿಕೆ ಅಂತ ಏನಿಲ್ಲ. ಈ ಗುಂಪುಗಾರಿಕೆ ಅಂತೇಳಿ ಇದನ್ನ ವಿಚಾರ ಮಾಡಿ ಮಾಡಿ ಒಂದಷ್ಟು ಅಪೋಸಿಷನ್ ಅವರು ನಮ್ಮನ್ನ ಕುಗ್ಸಂತ ಕೆಲಸ ಮಾಡ್ತಾ ಇದ್ರೆ, ಒಂದಷ್ಟು ಮುಖಂಡರು ಅದನ್ನ ಚರ್ಚೆ ಮಾಡ್ತಾ ಇದ್ರು. ಆದ್ರೆ ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಕೊಡಂತ ಚುನಾವಣೆ ಫಲಿತಾಂಶ ಈ ಬಾರಿ ನಾವು ಶಿಡ್ಲಘಟ್ಟದಲ್ಲಿ ನಿರೀಕ್ಷೆ ಮಾಡೋಂಥದ್ದು ಆಗ್ತದೆ. ತಾಯಿಯ ಆಶೀರ್ವಾದದಿಂದ ಎಲ್ಲರೂ ಸಹ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ. ವಿ ಮುನಿಯಪ್ಪಣ್ಣವರ ಒಂದು ದೀರ್ಘಕಾಲದ ಇಲ್ಲಿ ಕೆಲಸ ಇಲ್ಲಿ ನಡೆದಿರೋಂಥದ್ದು.
ನೇತೃತ್ವದಲ್ಲಿ
ಅದ್ರ ಜೊತೆಗೆ ಸಹಕಾರ ಕ್ಷೇತ್ರ ಬಹಳಷ್ಟು ಆ, ಆಳ ಅರಿವು ಎಲ್ಲ ಇರೋಂಥ ಅಭ್ಯರ್ಥಿಗಳು ನಾವು ಕಣದಲ್ಲಿ ಇ- ಇಟ್ಟಿರೋಂಥದ್ದು. ಮತ್ತೆ ನಮಗೆ ಆ, ಹಾಲು ಮತದಾರರ ಏನು ಡೆಲಿಗೇಟ್ ಫಾರಂ ತಗೊಂಡಿರೋಂಥ ಅಧ್ಯಕ್ಷರು, ಸದಸ್ಯರು, ಅವರೆಲ್ಲರ ಆಶೀರ್ವಾದ ಅಭಿವೃದ್ಧಿಗೆ ಮತ್ತೆ ಸರ್ಕಾರನೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರೋದ್ರಿಂದ ಇವೆಲ್ಲನೂ ಸಹ ವರ ಆಗಿ ನಮಗೆ ಆ ಒಳ್ಳೇದಾಗ್ತದೆ, ಫಲಿತಾಂಶ ಬರ್ತದೆ ಅಂತೇಳಿ ಭಾವಿಸ್ತಾ ಇದೀವಿ.
ನಮ್ಮ ನಮ್ಮ ಅಧ್ಯಕ್ಷನ ಪರಿಚಯ ಮಾಡಿ. ಅವ್ರ ಬಗ್ಗೆ ನಮ್ಮ ಅಧ್ಯಕ್ಷನ ಪರಿಚಯ ಪರಿಚಯ ಮಾಡಿ.
ನಮಗೆ ಗಂಗನಹಳ್ಳಿಲೂ ಸಹ ನಮಗೆ ಸುರೇಶ್ ಅವರು ಡೆಲಿಗೇಷನ್ ಇರ್ತಾರೆ.
ಸುರೇಶ್ ಅಂತ, ಸುರೇಶ್ ಅಂತ.
ಈ ರೀತಿ ಯುವಕರು ಹೆಚ್ಚು ಗಮನ ಕೊಟ್ಟಿರೋಂಥದ್ದು, ನಮ್ಮ ಪ್ರತಿನಿಧಿಗಳನ್ನ ಆಯ್ಕೆಗೆ ಅವರೇ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇರೋಂಥದ್ದು ನಮಗೆ ಒಳ್ಳೇದಾಗ್ತದೆ ಅಂತೇಳಿ ನಮ್ಮ ಭಾ- ಭಾವನೆ. ಫಲಿತಾಂಶ ಆ ಗೆಲುವು ಅನ್ನೋಂಥದ್ದು ಒಂದನೇ ತಾರೀಕು ನಮಗೆ ಆಗ್ತದೆ ಅಂತೇಳಿ ನಮ್ಮ ನಂಬಿಕೆ.
ಸರ್.
ನಾವು ಯಾವತ್ತೂ ಪ್ರತ್ಯೇಕ ಸಭೆಗಳೇನೂ ಮಾಡಿರ್ಲಿಲ್ಲ. ಸಹನಾ ರಾಜೇಗೌಡರು ಅವರ ಒಂದು ಈಗ ಬ್ಲಾಕ್ ಅಧ್ಯಕ್ಷರಾಗಿ ಅವರು ಜವಾಬ್ದಾರಿ ಇತ್ತು. ಇಷ್ಟೊಂದು ಅವರಿಗೆ ಎಲ್ಲ ಒಂದ್ ಕಡೆ ನೋವು, ಬೇಜಾರು, ಒಂದ್ ರೀತಿ ಒಂದು ದುಃಖದ ವಾತಾವರಣ ಇದ್ರು ಸಹ ಅವ್ರು ಬಂದು ಆ, ತಾಲೂಕಿನಲ್ಲಿ ಕ ಸಭೆಯನ್ನ ಮಾಡಿ ಅವರ ಬೆಂಬಲಿಗರು, ಕಾಂಗ್ರೆಸ್ ಬೆಂಬಲಿಗರು ಎಲ್ರಿಗೂ ಸಹ ಒಗ್ಗಟ್ಟಾಗಿ ಹೋಗ್ಬೇಕು, ಕಾಂಗ್ರೆಸ್ ಗೆಲ್ಸ್ಬೇಕು ಅಂತಾನೆ ಅವರು ಸಹ ಹೇಳಿರೋಂಥದ್ದು.
ಹಾ ಹಾ.
ಹಂಗಾಗಿ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಒಗ್ಗೂಡಿಸ್ಕೊಂಡು ಹೋಗೋಂಥ ನಿಟ್ಟಿನಲ್ಲಿ ಅವ್ರು ಹೇಳಿರೋಂಥ ಮಾತು ಎಲ್ರಿಗೂ ಸಹ ಶಕ್ತಿ ಬಂದಿದೆ. ಹಂಗಾಗಿ ಅಲ್ಲಿ ಗೊಂದಲ ಸೃಷ್ಟಿ ಮಾಡೋಂಥದ್ದು ಏನಿರಲಿಲ್ಲ. ನಾವುಗಳು ಸಹ ಭಾಗವಹಿಸೋಂಥದ್ದಿತ್ತು. ಕಾರಣಾಂತರದಿಂದ ಈಗ ಚುನಾವಣೆ ಇರೋದ್ರಿಂದ ನಾವು ಬೇರೆ ಕಡೆ ಮತಯಾಚನೆ ಮಾಡೋಂಥದ್ದು ನಿಟ್ಟಿನಲ್ಲಿ ಹೋಗಿದ್ದಿದ್ರಿಂದ ನಾನು ಬರೋಕ್ಕಾಗಿರಲಿಲ್ಲ ಸಭೆಗೆ. ಅಂದ್ರೆ ನಾನು ಸಹ ಭಾಗವಹಿಸ್ತಾ ಇದ್ದೆ. ಹಂಗಾಗಿ ನಮ್ಮಲ್ಲಿ ಗೊಂದಲ ಇರಲಿಲ್ಲ, ಎಲ್ಲನೂ ಸಹ ಒಗ್ಗಟ್ಟಾಗಿ ಹೋಗ್ತಾ ಇದ್ದೆ.
ನಿಮ್ಮ ಅಭ್ಯರ್ಥಿಗಳ ಸಮಾಜ ಎಲ್ಲ ಸುಳ್ಳು.
ಇದು ಸಾರ್ವಜನಿಕವಾಗಿ ಮತ ಹಾಕಂತ ಚುನಾವಣೆ ಅಲ್ಲ. ಇಲ್ಲಿರೋಂಥದ್ದೇ ಒಟ್ಟು ಮತ ಎಂಬತ್ತು ಮತ. ಎಂಬತ್ತಲ್ಲಿ ಎಲ್ಲ ಆಲ್ಮೋಸ್ಟ್ ಕೃಷಿಕರು. ಹೆಚ್ಚಿನ ಸಮಯ ಸಾಮಾಜಿಕ ಜಾಲತಾಣದಲ್ಲಿ ಕಳಿಯಂಥವ್ರಲ್ಲ. ಹಸುನ್ ತೊಳೆಯುವಂಥದ್ದು, ಹಾಲು ಕರಿಯಂಥದ್ದು, ಹಸುಗ್ ಮೇವು ಬೆಳೆಯುವಂಥದ್ದು, ಮತ್ತೆ ಆ, ಕುಟುಂಬನ ಪೋಷಣೆ ಮಾಡ್ಕೊಂಡಿರೋಂಥ ರೈತಾಪಿ ಬಂಧುಗಳಿಲ್ಲಿ.
ಎಲ್ಲ ಕಷ್ಟ ಗೊತ್ತಾಗಿರೋ.
ಹಂಗಾಗಿ ಒಂದಷ್ಟು ಚ ಪರ ವಿರೋಧ ಕೆಲವರೆಲ್ಲ ಯಾರೋ ಬಿಡುವಾಗಿರೋಂಥವ್ರು ಹೆಚ್ಚು ಹೆಚ್ಚು ಚರ್ಚೆಗಳು ಮಾಡ್ತಾ ಇರ್ತಾರೆ. ಇಲ್ಲಿ ಯಾವುದೇ ಬಣಗಳಿಲ್ಲ. ನಮ್ದು ನಮ್ಮಿಂದಂತೂ ಬಣ ಇಲ್ಲ. ಈಗ ಸಹನಾ ರಾಜೀವ್ ಗೌಡರು ಸಹ ಕ್ಲಿಯರ್ ಮಾಡಿದ್ದಾರೆ, ಶಶಿಧರ್ ಮುನಿಯಪ್ಪ ಅವರು ಸಹ ಕ್ಲಿಯರ್ ಮಾಡಿದ್ದಾರೆ. ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗ್ತಾ ಇದ್ವಿ. ಫಲಿತಾಂಶ ಚೆನ್ನಾಗಿರುತ್ತೆ ಅಂತ ನನ್ಗೆ ನಂಬಿಕೆ ಇದೆ.
ಎರಡು ಕ್ಷೇತ್ರ ಗೆಲ್ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಎಲ್ಲರೂ ಎಲ್ಲ ಎರಡು ಎರಡು ಕ್ಷೇತ್ರನ ಗೆಲ್ತೀವಿ. ಅವಕಾಶಗಳು ಚೆನ್ನಾಗಿದೆ ನಮ್ಗೆ.